ಹಣದ ಉಳಿತಾಯಕ್ಕೆ ಟಿಪ್ಸ್. ಮಾಸಿಕ ಬಜೆಟ್ ರಚಿಸಿ, ಖರ್ಚು ಮತ್ತು ಆದಾಯದ ಪ್ರಕಾರ ಬಜೆಟ್ ಮಾಡಿ. ಅತ್ಯವಶ್ಯಕತೆಗಷ್ಟೇ ಖರ್ಚು ಮಾಡಿ, ವೈಫಲ್ಯ ಖರೀದಿಗಳಿಂದ ದೂರವಿರಿ. ಹಣವನ್ನು ಉಳಿತಾಯ ಖಾತೆಗೆ ಹಾಕಿ, ಪ್ರತಿಮಾಸವೂ ಆದಾಯದ ಒಂದು ಭಾಗವನ್ನು ಉಳಿತಾಯ ಮಾಡಿ. ಅವಶ್ಯವಿಲ್ಲದ ಸಾಲ ತೆಗೆದುಕೊಳ್ಳಬೇಡಿ, ಕ್ರೆಡಿಟ್ ಕಾರ್ಡ್ ಸಾಲಗಳ ವಿರುದ್ಧ ಎಚ್ಚರಿಕೆಯಿಂದಿರಿ. ಫೆಸ್ಟ್ ಖರೀದಿಗಳಲ್ಲಿ ವಿನಾಯಿತಿ, ಡಿಸ್ಕೌಂಟ್ ನೋಡಿರಿ, ಆದರೆ ಅಗತ್ಯವಿಲ್ಲದ ಖರೀದಿಯಿಂದ ಎಚ್ಚರ. ಹಣ ಬಂಡವಾಳ ಹೂಡಿಕೆ ಸಲಹೆಗಳು, ಇನ್ವೆಸ್ಟ್ಮೆಂಟ್ ಟಿಪ್ಸ್. ಏಕೈಕ ಸ್ಥಳದಲ್ಲಿ ಹಣ ಹೂಡಬೇಡಿ, ವಿಭಿನ್ನ ವಿಕಲ್ಪಗಳಲ್ಲಿ ಹೂಡಿಕೆ ಮಾಡಿ, ಡೈವರ್ಸಿಫಿಕೇಶನ್. ಮ್ಯೂಚುವಲ್ ಫಂಡ್ಸ್ ಮತ್ತು ಸಿಪ್ಗಳಲ್ಲಿ ಹೂಡಿಕೆ, ಇದು ದೀರ್ಘಕಾಲದ ವೃದ್ಧಿಗೆ ಉತ್ತಮ. ಬ್ಯಾಂಕ್ ಎಫ್ಡಿ ಬಳಸಿ, ಸುರಕ್ಷಿತ ಹೂಡಿಕೆ ಆಪ್ಷನ್ಗಳು. ಸ್ಟಾಕ್ ಮಾರ್ಕೆಟ್ ಕಲಿಯಿರಿ ಮತ್ತು ನಿಧಾನವಾಗಿ ಹೂಡಿಕೆ ಮಾಡಿ, ಅರ್ಥ ಮಾಡಿಕೊಳ್ಳದೆ ಹೂಡಬೇಡಿ. ಇನ್ಸೂರೆನ್ಸ್ ಮತ್ತು ಪೆನ್ಷನ್ ಯೋಜನೆಗಳ ಬಗ್ಗೆ ಯೋಚಿಸಿ, ಭವಿಷ್ಯಕ್ಕಾಗಿ ಉಪಯುಕ್ತ. ಸಾಲ ಮತ್ತು ಕ್ರೆಡಿಟ್ ನಿಯಂತ್ರಣ, debit credit tips. Credit card ಬಳಕೆ ಸೀಮಿತಗೊಳಿಸಿ, ಬಡ್ಡಿದರ ಹೆಚ್ಚು ಇರುತ್ತದೆ. ಇಎಂಐಗಳು ನಿಮ್ಮ ಆದಾಯದ ಶೇಕಡಾ ಮೂವತ್ತು ಪರ್ಸೆಂಟ್ ಒಳಗೆ ಇರಲಿ. ಸಾಲವನ್ನು ಸಮಯಕ್ಕೆ ಮುಚ್ಚಿ, ವಿಳಂಬದಿಂದ ಬಡ್ಡಿ ಹೆಚ್ಚಾಗುತ್ತದೆ. ಸಾಲ ತೆಗೆದುಕೊಳ್ಳುವುದಕ್ಕಿಂತ ಮೊದಲು ಅವಶ್ಯಕತೆ ವಿಶ್ಲೇಷಿಸಿ. ಆರ್ಥಿಕ ಶಿಸ್ತಿಗೆ ಟಿಪ್ಸ್, ಫೈನಾನ್ಷಿಯಲ್ ಡಿಸಿಪ್ಲೈನ್. ನಿತ್ಯದ ಖರ್ಚುಗಳ ನೋಟ್ಸ್ ಇಟ್ಟುಕೊಳ್ಳಿ, ಖರ್ಚುಗಳ ಅರಿವು ನಿಮಗೆ ಉಳಿತಾಯಕ್ಕೆ ಪ್ರೇರಣೆ ಕೊಡುತ್ತದೆ. ಆರ್ಥಿಕ ಗುರಿಗಳನ್ನು ಗಟ್ಟಿ ಮಾಡಿ, ಉದ್ದಕಾಲ ಮತ್ತು ತಕ್ಷಣದ ಗುರಿಗಳು ಇರಲಿ. ಹಣದ ಬಗ್ಗೆ ಕುಟುಂಬದ ಸದಸ್ಯರೊಂದಿಗೆ ಚರ್ಚಿಸಿ, ಎಲ್ಲರೊಂದಿಗೆ ಗುರಿ ಹಂಚಿಕೊಳ್ಳಿ. ಪ್ರತಿ ತಿಂಗಳ ಅಂತ್ಯಕ್ಕೆ ಹಣದ ಲೆಕ್ಕ ಪರಿಶೀಲನೆ ಮಾಡಿ.